ಭಾರತದಲ್ಲಿ ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯನ್ನು ನಾವು ಆಚರಣೆ ಮಾಡುತ್ತಿದ್ದೇವೆ ಸ್ವಾತಂತ್ರ್ಯ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಮಕ್ಕಳ ಪ್ರೀತಿ ಪಾತ್ರರಾಗಿದ್ದರು ಚಾಚ ಎಂದೇ ಅವರನ್ನು ಕರೆಯಲಾಗುತ್ತಿತ್ತು ಅವರ ಜನ್ಮ ದಿನಾಚರಣೆಯನ್ನೇ ಮಕ್ಕಳ ದಿನಾಚರಣೆಯನ್ನಾಗಿ ರಾಷ್ಟ್ರೀಯವಾಗಿ ಆಚರಣೆಗೆ ತಂದ ಹೆಮ್ಮೆ ಭಾರತದ್ದು ಮಕ್ಕಳಿರಲು ಮನೆ ತುಂಬಾ ಸೊಗಸು ಎಂದು ನಾವು ಬಯಸುತ್ತೇವೆ ಹರಸುತ್ತೇವೆ ಹಾರೈಸುತ್ತೇವೆ ಆದರೆ ಜನಿಸುವ ಪ್ರತಿ ಮಕ್ಕಳ ಹಕ್ಕುಗಳು ಆರೈಕೆ ಮತ್ತು ಶಿಕ್ಷಣದ ಬಗ್ಗೆ ಜಾಗೃತಿ ವಹಿಸುವುದು ನಮ್ಮ ಕರ್ತವ್ಯಗಳಲ್ಲಿ ಒಂದಾಗಿದೆ ಇಂತಹ ಮಕ್ಕಳ ಪ್ರೀತಿ ವ್ಯಕ್ತತೆಯ ದಿನವನ್ನು ನಾವು ಆಚರಿಸುವಾಗ ದೇವರ ಮಕ್ಕಳು ಎಂದೇ ವಿಶೇಷಣತೆಗಳಿಂದ ಕೂಡಿದ ವಿಭಿನ್ನ ಚೇತನ ಮಕ್ಕಳ ಬಗ್ಗೆ ವಿಶೇಷ ಆಸ್ತಿ ವಹಿಸುವುದು ಸಾಮಾಜಿಕ ಜವಾಬ್ದಾರಿಯಾಗಿದೆ ಅಂತಹ ಮಕ್ಕಳು ಸಮಾಜದ ಆಸ್ತಿಯಾಗಿದ್ದಾರೆ ಅವರ ನೋವು ನಲಿವುಗಳಿಗೆ ಪ್ರತಿಸ್ಪಂದಿಸಿ ಸಮಾಜದ ಮುಖ್ಯಧಾರೆ ತರುವಂತಹ ಒಂದು ವಿಶೇಷ ಆಲಯದ ಬಗ್ಗೆ ನಾವು ಇಂದು ಪರಿಚಯಿಸಿಕೊಳ್ಳೋಣ ಇದು ಎಣ್ಮಕಜೆ ಗ್ರಾಮ ಪಂಚಾಯತ್ನ ಸಾಂತ್ವನ ಬಡ್ಸ್ ಶಾಲೆ ಈ ಪಂಚಾಯತ್ ವ್ಯಾಪ್ತಿಯ ನೂರಾರು ವಿಭಿನ್ನ ಚೇತನರು ಈ ಶಾಲೆಯನ್ನು ಆಶ್ರಯಿಸುತ್ತಿದ್ದಾರೆ ಒಂದು ಕಾಲದಲ್ಲಿ ಎಂಡೋಸಲ್ಫಾನ್ ಎಂಬ ಮಾರಕ ವಿಷ ಸಿಂಪಡಣೆಯಿಂದ ಭಾವಿ ಜನಾಂಗದ ಮೇಲೆ ಪರಿಣಾಮ ಬೀರಿದ ಅದೆಷ್ಟು ಸಂತ್ರಸ್ತರು ಅಧಿಕ ಇರುವ ಈ ಪ್ರದೇಶಕ್ಕೆ ಮಾನವ ಸ್ನೇಹಿ ವಿದ್ಯಾಲಯ ಮಕ್ಕಳ ಮಾನಸಿಕ ದೈಹಿಕ ಹಾಗೂ ಭೌತಿಕ ನೆಲೆಗಟ್ಟಿನಲ್ಲಿ ಬೆಳಕು ಚೆಲ್ಲಲು ಮುಖ್ಯ ಕಾರಣವಾಗಿದೆ ನಮ್ಮ ಸಾಂತ್ವನ ಸ್ಪೆಷಲ್ ಸ್ಕೂಲ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭ ಮಾಡಿರುವಂತದ್ದು ಇದೀಗ ನಾವು ಎರಡು ಮೂರು ವರ್ಷ ಐತಿ ಹೊಸ ಕಟ್ಟಡಕ್ಕೆ ಬಂದು ಈ ಸ್ಕೂಲಲ್ಲಿ ನಾವು ಪ್ರಿನ್ಸಿಪಾಲ್ ಅದೇ ರೀತಿ ಸ್ಪೆಷಲ್ ಎಜುಕೇಟರ್ ಫಿಜಿಯೋಥೆರಪಿಸ್ಟ್ ಮತ್ತು ಆಯಾ ಡ್ರೈವರ್ ಇಷ್ಟು ಜನ ಸೇವನೆ ಮಾಡ್ತಾ ಇದ್ದೇವೆ ಅದೇ ರೀತಿ ಈ ಶಾಲೆಯಲ್ಲಿ ಐವತ್ತೆರಡು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದಾರೆ ಪ್ರೈಮರಿ ಸೆಕೆಂಡರಿ ವೊಕೇಶನಲ್ ಪ್ರೀ ವೊಕೇಶನಲ್ ತರಗತಿಗಳನ್ನು ನಡೆಸ್ತಾ ಇದ್ದೇವೆ ಸಾಂತ್ವನ ಎಂಬ ರೀತಿಯಲ್ಲಿ ಮಕ್ಕಳೇ ದೇವರೆಂಬ ಭಾವನೆಯಲ್ಲಿ ಅವರನ್ನು ಆರೈಕೆ ಮಾಡುವುದು ಅವರ ಶೈಕ್ಷಣಿಕ ಚಟುವಟಿಕೆಗೆ ಪ್ರೇರಣೆ ನೀಡುವಂತಹ ಪುಣ್ಯದ ಕೆಲಸ ನಿತ್ಯ ನಿರಂತರವಾಗುತ್ತಿದೆ ಇಲ್ಲಿನ ಅಧ್ಯಾಪಕಿಯರ ಆಯಗಳ ವಿಶೇಷ ಆರೈಕೆಯಿಂದ ಬೆಳೆಯುತ್ತಿರುವ ಈ ಮಕ್ಕಳಿಗೆ ಆರಂಭಿಕ ಹಂತದ ಮಾನಸಿಕ ಸಂವಹನ ಬೆಳವಣಿಗೆ ನರ ವೈಜ್ಞಾನಿಕ ಅಥವಾ ಕಲಿಕಾ ನ್ಯೂನತೆಗಳನ್ನು ಪರಿಹರಿಸಿಕೊಂಡು ಮುಖ್ಯ ವಾಹಿನಿಗೆ ತರುವಲ್ಲಿ ಶತ ಪ್ರಯತ್ನಶೀಲರಾದ ಇಲ್ಲಿನ ಉದ್ಯೋಗಿಗಳು ಅಭಿನಂದನಾರ್ಹರು ದೈಹಿಕ ಮಾನಸಿಕ ಸರಿ ಉಳ್ಳ ಒಂದೆರಡು ಮಕ್ಕಳನ್ನೇ ಸರಿಯಾಗಿ ಉಪಚರಿಸುವ ಉತ್ಸಾಹ ಕಳೆದುಕೊಳ್ಳುವ ನಮ್ಮ ನಡುವೆ ಮಾತೆಯ ಮಮತೆಯ ವಾತ್ಸಲ್ಯ ನೀಡುವ ಇವರ ಪ್ರೀತಿ ದೇವರಿಗೆ ಸಂಪ್ರೀತಿ ಸಾಂಧ್ ಸ್ಕೂಲ್ ರಣ್ಮಕಜ ಗ್ರಾಮ ಪಂಚಾಯತ್ ಅನ್ನು പ്രസിഡന്റ് ആയിരുന്ന സോമശേഖര ജെസ് അവതൃത്വത്തിലാണ് ആരംഭിച്ചത് എന്ന സ്ഥലത്തായിരുന്നു ഒരു ചെറിയ ബിൽഡിങ്ങിലായിരുന്നു നമ്മൾ ആ സ്ഥാപനം ആരംഭിച്ചത് ഇന്നിപ്പോൾ രണ്ടായിരത്തി ഇരുപത്തി രണ്ടാം ആകുമ്പോൾ നമ്മൾക്ക് ഏറ്റവും നല്ല ബിൽഡിങ് അതായത് രണ്ട് കോടിയുടെ ചലവഴ്ച ഉള്ള ഒരു ബിൽഡിങ്ങിലാണ് നമ്മൾ ഇപ്പോൾ പ്രവർത്തിക്കുന്നത് അതിനെല്ലാം സഹായം ചെയ്തത് നമ്മുടെ പഞ്ചായത്താണ് ഇന്നും സോമശേഖര ജയസ് അവർക്ക് തന്നെയാണ് പ്രസിഡന്റായിട്ട് ഉള്ളത് നമ്മുടെ ഈ സ്ഥാപനത്തിന്റെ ലക്ഷ്യം എന്ന് പറയുന്നത് ഭിന്നശേഷിക്കാരായ കുട്ടികളുടെ ഉന്നമനമാണ് അതായത് നമ്മൾ പതി മൂന്ന് വയസ്സ് മുതൽ പതിനെട്ട് വയസ്സ് വരെയുള്ള കുട്ടികൾക്കാണ് ബഡ് സ്കൂളിൽ നമ്മൾ നിയമനം നൽകുന്നത് ഇവിടെ വന്നിട്ട് പതിനെട്ട് വയസ്സ് കഴിഞ്ഞ കുട്ടികൾക്ക് നമ്മൾ വൊക്കേഷൻ ആയിട്ടുള്ള കാര്യങ്ങൾ ചെയ്തു കൊടുക്കുന്നുണ്ട് ഇപ്പൊ നമ്മൾ വൊക്കേഷൻ ആയി ചെയ്യുന്നത് ഫിനോയിൽ നിർമ്മാണം കുട നിർമ്മാണം തുടങ്ങിയവയ്ക്കെയാണ് ഇപ്പൊ നോട്ട്ബുക്കിനുള്ള ഒരു പ്രപ്പോസൽ നമ്മൾ ഇപ്പോ കുടുംബശ്രീ സ്റ്റേറ്റ് മിഷനും സാമൂഹ്യനീതിക്കും സമർപ്പിച്ചിട്ടുണ്ട് അതുപോലെ പഞ്ചായത്തിന്റെ അണ്ടറിൽ ആയത് കൊണ്ട് തന്നെ നമ്മുടെ സ്റ്റാഫിന്റെ സാലറിയും വണ്ടിയുടെ കാര്യങ്ങളും ഫുഡ് അതൊക്കെ പഞ്ചായത്ത് തന്നെയാണ് കൈകാര്യം ചെയ്യുന്നത് ഇപ്പൊ നിലവില് അമ്പത്തെട്ട് കുട്ടികളാണ് നമ്മുടെ സ്ഥാപനത്തിൽ ഉള്ളത് ഭിന്നശേഷിക്കാരായ അതായത് എം ആർ ഇന്റലക്ച്വൽ ഡിസബിലിറ്റി ഉള്ള കുട്ടികളും സെർബിയൽ പാസി ഓട്ടിസം അങ്ങനെ പോകുന്നു നമ്മുടെ കുട്ടികളുടെ കാറ്റഗറികൾ അപ്പോ നിലവിലെ മൂന്ന് സ്പെഷ്യലിസ്റ്റ് ഞാനടക്കം ഞാൻ പ്രിൻസിപ്പാളാണ് ഞാനടക്കം മൂന്ന് സ്പെഷ്യൽ എഡ്യൂക്കേറ്ററും മൂന്ന് ആയമാര് രണ്ട് ഡ്രൈവർമാര് ഒരു ഫിസിയോതെറാപ്പിസ്റ്റ് ഒരു കുക്ക് ഒരു സെക്യൂരിറ്റി ഇവരാണ് നിലവിലെ സ്റ്റാഫ് പാറ്റേൺ നമ്മൾ ഇവിടെ നൽകുന്നത് പതിനെട്ട് വയസ്സ് മൂന്ന് വയസ്സ് മുതൽ പതിനെട്ട് വയസ്സ് വരെയുള്ള കുട്ടികൾക്ക് സ്പെഷ്യൽ എഡ്യൂക്കേഷനും ാണ് നൽകി വരുന്നത് നിലവിലെ എന്മക്കജ ഗ്രാമപഞ്ചായത്തിലെ കുട്ടികളും കൊത്തിക പഞ്ചായത്തിലെ കുറച്ച് കുട്ടികളും അതുപോലെ പൈവളികയിലെ കുട്ടികളുമാണ് നിലവിൽ ഈ സ്ഥാപനത്തിൽ പഠിച്ചു വരുന്നത് സമസ്യയുള്ള മകുവികളിയ അവശ്യകത്തെ ബെളസിക്കൊണ്ടു ദൈഹിക സ്ഥൈര്യത ജതികളെ ಕಲಿಕೆಗೆ ಪೂರಕವಾದ ವಾತಾವರಣ ಜೊತೆಗೆ ಅವರ ವಿಶೇಷ ಕೌಶಲ್ಯವನ್ನು ಪ್ರಯತ್ನ ವಿವಿಧ ತರದ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ರು ಕೂಡ ಅವರು ಈ ಸ್ಪೋರ್ಟ್ಸ್ ಆಟೋಟ ಸ್ಪರ್ಧೆಗಳಲ್ಲಿ ಅದೇ ರೀತಿ ಕಲೋತ್ಸವಗಳಲ್ಲಿ ಎಲ್ಲ ಸ್ಪರ್ಧೆಗಳಲ್ಲಿಯೂ ನಾವು ಅವರನ್ನು ಭಾಗವಹಿಸಿ ನಮ್ಮ ಶಾಲೆಗೆ ಹಲವಾರು ಬಹುಮಾನವನ್ನು ನಾವು ಲಭಿಸಿಕೊಂಡು ಬಂದಿದ್ದೇವೆ ಮಕ್ಕಳಿಗೆ ಈ ರೀತಿಯ ವಿಶೇಷ ಗಮನ ಮತ್ತು ಆರೈಕೆ ಇಲ್ಲಿನ ಮಕ್ಕಳಿಗೆ ಪ್ರತಿ ದಿನವೂ ಮಕ್ಕಳ ಆಚರಣೆಯ ಸಂಭ್ರಮ ಮತ್ತು ಜಾಗೃತಿಯನ್ನು ಸಾರುವಂತದ್ದಾಗಿದೆ ನಾನು ಈ ಶಾಲೆಗೆ ಬಂದು ತುಂಬಾ ಕಲಿತು ಕನ್ನಡ ಮಲಯಾಳಂ ಮತ್ತೆ ಹಿಂದಿ ಇಂಗ್ಲಿಷ್ ತುಳು ಲಿಪಿ ಕೂಡ ಓದ್ಲಿಕ್ಕೆ ಗೊತ್ತುಂಟು ನನಗೊಂದು ಆಸೆ ಇತ್ತು ಹಾಡುಗಾರ ಅದಕ್ಕೆ ನಾನು ಬರೆದ ಹಾಡು ಮೊನ್ನೆ ಸೋಮವಾರ ಮಂಗಳೂರಲ್ಲಿ ಆಲ್ಬಮ್ ಕಂಪ್ಲೀಟ್ ಆಗಿ ಕಂಪೋಸ್ ಕಂಪ್ಲೀಟ್ ಆಗಿದೆ ಈಗ ಗೋಸ್ಕರ ಕಾಯ್ತಾ ಇದ್ದೇನೆ ಒಂದು ಸಿಕ್ಸ್ ಮಂತ್ ಅಲ್ಲಿ ನನ್ನ ಆತ್ಮ ಪುಸ್ತಕ ಮೂವಿ ಕೂಡ ಆಗ್ತಾ ಉಂಟು ಮತ್ತೆ ಅಸಲ್ ಕಲಾವಿದರು ಮಂಗಳೂರು ನಾಟಕ ತಂಡದವರೊಟ್ಟಿಗೆ ನಾನು ಈಗ ಮೂರು ತಿಂಗಳಿಂದ ನಾಟಕ ಮಾಡ್ತಾ ಇದ್ದೇನೆ ಬರುವ ವರ್ಷ ನನ್ನದು ಕೂಡ ಒಂದು ತುಳು ನಾಟಕವನ್ನು ತೆರೆ ಮೇಲೆಗೆ ತರ್ತಾ ಇದ್ದೇನೆ ಇದಕ್ಕೆಲ್ಲ ಕಾರಣ ಆಗಿದ್ದು ನನ್ನ ಶಾಲೆಯ ಟೀಚರ್ಸ್ ಹಾಗೂ ನಮ್ಮ ಪಂಚಾಯತಿನ ಪ್ರೆಸಿಡೆಂಟ್ ಅವರು ಈ ಶಾಲೆ ಮಾಡ್ಲಿಲ್ಲ ಅಂತಂದ್ರೆ ನಾನು ಇವತ್ತು ಇಷ್ಟು ಜನರನ್ನು ಪರಿಚಯ ಕೂಡ ಮಾಡ್ತಿರ್ಲಿಲ್ಲ ಜಗತ್ತಿನ ಎಲ್ಲಾ ಮಕ್ಕಳು ಶಿಶು ದಿನ ಆಚರಿಸುವ ನಡುವೆ ಇಂತಹ ವಿಭಿನ್ನ ಚೇತನರ ನೆನಪು ಹಾಗೂ ಅವರನ್ನು ಕೈ ಹಿಡಿದು ಮುಂದಿನ ಹಂತಕ್ಕೆ ದಾಟಿಸಬೇಕಾದ ಮಹತ್ತರ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿರಲಿ ಎಂಬುದೇ ಈ ಮಕ್ಕಳ ದಿನಾಚರಣೆಗೆ ನಮ್ಮ ಸದಾಶಯ